Kushtagi ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಶ್ರೀ ಶಂಕರಲಿಂಗ ಮಠದಲ್ಲಿ ದಿನಾಂಕ 10/9/2022 ಬುಧವಾರ 8ನೇ ದಿನದಂದು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮುಂಜಾನೆ ಶ್ರೀ ಗುರು ಶಂಕರಲಿಂಗೇಶ್ವರ ಗುರುವರ್ಯರ ಮೂರ್ತಿಗೆ ಮಹಾರುದ್ರಾಭಿಷೇಕ, ನಂತರ ಪೂಜೆ ಅಲಂಕಾರ ಮಾಡಲಾಯಿತು. ಶ್ರೀ ಶಂಕರರ ವೈಭವದ 8ನೇ ದಿನದ ಅಂಗವಾಗಿ ಪುರಾಣ ಧರ್ಮಸಭೆ ಉದ್ಘಾಟನೆಯನ್ನು ಹಾಗೂ ಲಿಂಬೆಹಣ್ಣು ಓಟದ ಸ್ಪರ್ಧೆಯನ್ನು ಪರಮ ಪೂಜ್ಯ ಶ್ರೀ ಅಮರೇಶಯ್ಯ ತಾತನವರು ಗೌಡನಾಭಾವಿ, ಶ್ರೀ ಬ್ರಹ್ಮಕುಮಾರಿ ಆಶ್ರಮ ತಾವರಗೇರ ಹಾಗೂ ಫಾರೂಕ್ ಅಹಮದ್ ನೂರಾನಿ ಅಸ್ಸಖಾಪಿ ಸಿದ್ರಾ ಫೌಂಡೇಶನ್ ಇಲಕಲ್ ಇವರು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಶಿವಾನಂದ ಹಿರೇಮಠ್ ಶಿಕ್ಷಕರು ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಬಾಯಿಯಲ್ಲಿ ಲಿಂಬೆಹಣ್ಣು ಇಟ್ಟುಕೊಂಡು ಓಡುವ ಸ್ಪರ್ಧೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ದರು. Bhimsen Rao Kulkarni, GM News, Kushtagi.
ಸಾಧ್ಯ ಆದಷ್ಟು ಬೇಗ ಬನ್ನಿ ಅಂತ ನಮ್ಮ ಧರ್ಮಾಧಿಕಾರಿಗಳು ಹೇಳಿದರು. ಬೇಗ ಬರಲಿಕ್ಕೆ ಆಗಲಿಲ್ಲ. ನಿಮಗೆ ಗೊತ್ತು, ನಮ್ಮ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನಾಚರಣಾ ಕಾರ್ಯಕ್ರಮ ಅಲ್ಲಲ್ಲಿ ನಡೀತಾ ಇದೆ. ಅಲ್ಲಲ್ಲಿ ಕಾರ್ಯಕ್ರಮ ಇರುವುದರಿಂದ ಈ ಕಾರ್ಯಕ್ರಮ ಮುಗಿದು ಕೂಡ ಆದಷ್ಟು ಬೇಗ ಇಳಕಲಿಗೆ ಮತ್ತೆ ತಲುಪಲು ಬೇಕಿರುವುದರಿಂದ, ಏನೇ ಇದ್ದರೂ ಅವರು ಅಷ್ಟು ಆತ್ಮೀಯತೆಯಿಂದ, ಅಷ್ಟು ಪ್ರೀತಿಯಿಂದ ಕರೆಯುವಾಗ ಬರದೇ ಇದ್ದರೆ ಅದೊಂದು ಚಲುವಾದಂತಹ ಮನಸ್ಥಿತಿಯ ಲಕ್ಷಣ ಅಲ್ಲ ಎಂಬ ಉದ್ದೇಶದಿಂದ ನಿಮ್ಮೊಂದಿಗೆ ಬಂದು ಮಾತನಾಡ್ತಾ ಇದ್ದೇನೆ. ಬಹಳ ಖುಷಿಯಾಯಿತು ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಈ ಒಂದು ಆಶ್ರಮಕ್ಕೆ ನಮ್ಮನ್ನು ಕರೆಯುವಾಗ, ಈ ದೇವಸ್ಥಾನಕ್ಕೆ ನಮ್ಮನ್ನು ಕರೆಯುವಾಗ, ಇದು ನಿಜಕ್ಕೂ ಈ ಭಾರತದ ಸೌಂದರ್ಯವನ್ನು ಹೇಳಿಕೊಡ್ತಾ ಇದೆ. ಭಾರತ ಎಂಬುದು ವಿವಿಧ ಧರ್ಮಗಳು, ವಿವಿಧ ಜಾತಿಗಳು, ವಿವಿಧ ಪಕ್ಷಗಳು, ವೈವಿಧ್ಯಮಯವಾದಂತಹ ಈ ಪ್ರಾಕೃತಿಕ ಸಂಪತ್ತಿನಿಂದ ಸಂಪನ್ನಗೊಂಡಂತಹ ರಾಷ್ಟ್ರವಾಗಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿರುವಂತಹ ಬಾಗಲಕೋಟೆ, ಕೊಪ್ಪಳ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲೆಲ್ಲೂ ಕೂಡ ಈ ಒಂದು ಧರ್ಮಾಂಧತೆ.
ಚಾಲನೆ ಅಂತೇಳಿ ಯಾವಾಗ ಪೂಜ್ಯರು ಚಪ್ಪಾಳೆ ಹೊಡಿತಾರೆ, ವೇದಿಕೆ ಮೇಲಿರುವಂತ ಗಣ್ಯಮಾನ್ಯರು ಚಪ್ಪಾಳೆ ಹೊಡಿತಾರೆ, ಆವಾಗ ಸ್ಪರ್ಧಾಳುಗಳು ಏನ್ ಮಾಡ್ಬೇಕು, ಒಂದು 5 ಹೆಜ್ಜೆ ಮುಂದೆ ಹೋಗ್ಬೇಕು. ಎಲ್ಲರಿಗೂ ಕ್ಲಿಯರ್ ಇನ್ಸ್ಟ್ರಕ್ಷನ್ ಗೊತ್ತಾಗುತ್ತಲ್ವಾ? ರೆಡಿ? ಓಕೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರುವಂತ ಎಲ್ಲ ಸಾನ್ನಿಧ್ಯ ವಹಿಸಿರುವಂತ ಪೂಜ್ಯರು ಮತ್ತು ಎಲ್ಲ ಅತಿಥಿ ಮಹೋದಯರು ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ವಿ. ನಿಧಾನವಾಗಿ ಮುಂದ್ಗಡೆ ಹೋಗ್ಬೇಕೆಲ್ಲ ಸ್ಪರ್ಧಾಳುಗಳು. ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಿಧಾನವಾಗಿ ಮುಂದ್ಗಡೆ ಹೋಗ್ಬೇಕೆಲ್ಲ ಸ್ಪರ್ಧಾಳುಗಳು.
ಬಂತ ಬಾ ನನಗ. 3001 ಹೊಡೆದೆ, 3001.